ವೇದಿಕೆ ಮುಂಭಾಗದಲ್ಲಿ ಆಸನ ಅಂತ ಇದು ಇರ್ತಕ್ಕಂಥ ಎಲ್ಲ ಈ ಭಾಗಗಳಿಂದ ಬಂದಿರತಕ್ಕಂಥ ಎಲ್ಲ ಹಿರಿಯರೇ ಮತ್ತು ಕಿರಿಯರೇ, ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ, ಇವತ್ತು ಏನು ಒಂದು ಜಾತ್ರೆ ಪ್ರತಿ ವರ್ಷ ಕೂಡ ಬರ್ತೀವಿ. ಒಂದು ವಿಚಾರವನ್ನ ಈ ದೈವ ಸನ್ನಿಧಿಯಲ್ಲಿ ನಾನು ಹೇಳಕ್ ಇಷ್ಟಪಡ್ತೇನೆ. ನಾವೆಲ್ಲರೂ ಕೂಡ ಮನುಷ್ಯರಾಗಿ ಹುಟ್ಟಿದ್ದೇವೆ. ಕೋಟಿ ಜೀವರಾಶಿಗಳಲ್ಲಿ ಮಾನವ ಜನ್ಮ ಬಹಳ ಶ್ರೇಷ್ಠವಾದದ್ದು. ಆ ಭಗವಂತ ನಮಗೆ ಈ ಮಾನವ ಜನ್ಮ ನೀಡಿದ್ದಾನೆ ಅಂತ ಹೇಳಿದ್ರೆ ಅದರ ಅದು ನಮ್ಮೊಂದು ಪುಣ್ಯ. ಹಾಗೆ ಮನುಷ್ಯರಾಗಿ ಈ ಪ್ರಪಂಚಕ್ಕೆ ಬಂದಿರತಕ್ಕಂಥ ನಾವು ನಮ್ಮ ಜೀವನದಲ್ಲಿ ಕೆಲವೊಂದು ಕಟ್ಟುಪಾಡುಗಳಿದ್ದಾವೆ. ಆ ಕಟ್ಟುಪಾಡುಗಳನ್ನ ನಾವು ಮೈಗೂಡಿಸ್ಕೊಂಡು ಹೋದಾಗ, ಒಳ್ಳೆಯ ಹಾದಿಯಲ್ಲಿ ನಡೆದಾಗ ಆ ದೇವರು ಕೂಡ ನಮ್ಮನ್ನ ಮೆಚ್ಚುತ್ತಾನೆ. ದೇವರು ಮೆಚ್ಚುವಂತಹ ರೀತಿಯಲ್ಲಿ ಬದುಕನ್ನ ಕಾಣ್ಕೋಬೇಕು. ಬದುಕಿದ್ದೆಲ್ಲ ಬದುಕಲ್ಲ, ಬದುಕಿಗೆ ಒಂದು ಅರ್ಥ ಇದೆ. ಭಗವಂತ ಪ್ರತಿಯೊಬ್ಬರಿಗೂ ಒಂದೊಂದು ಬದುಕನ್ನು ಕೊಟ್ಟಿದ್ದಾನೆ. ಆ ಬದುಕನ್ನು ಅರ್ಥಪೂರ್ಣವಾಗಿ ನಡೆಸಬೇಕಾದ್ರೆ ನಾವು ಮೊದಲು ಒಳ್ಳೆ ಕೆಲಸಗಳನ್ನು ಈ ಸಮಾಜದಲ್ಲಿ ಮಾಡಬೇಕು. ಉದಾಹರಣೆಗೆ ಹೇಳ್ಬೇಕಾದ್ರೆ, ನಾನು ಬದುಕಬೇಕು, ನನ್ನ ಜೊತೆ ಇನ್ನೊಬ್ರು ಬದುಕಬೇಕು. ನಾವು ಒಂದ್ ವೇಳೆ ಒಂದು ತಪ್ಪನ್ನು ಮಾಡುವಾಗ ಒಂದು ಎರಡು ನಿಮಿಷ ಯೋಚನೆ ಮಾಡ್ಬೇಕು. ನಾವು ತಪ್ಪು ಮಾಡಿ ಜನರ ಕೈಯಿಂದ ತಪ್ಪಿಸ್ಕೋಬಹುದು, ಆದ್ರೆ ದೇವರ ಕೈಯಿಂದ ನಾವು ತಪ್ಪಿಸ್ಕೊಳಕ್ಕಾಗಲ್ಲ. ನಾವು ಮಾಡ್ತಕ್ಕಂಥ ಪ್ರತಿ ಕೆಲಸವೂ ಕೂಡ, ಪ್ರತಿಯೊಂದು ಕೂಡ ದೇವರು ಗಮನಿಸ್ತಾ ಇದ್ದಾನೆ. ಆತನ ಶಿಕ್ಷೆಯನ್ನು ನಾವು ತಪ್ಪಿಸ್ಕೊಳಕ್ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ನಾವು ಸಜ್ಜನರಾಗಿ ಬಾಳಿ ಸಮಾಜಕ್ಕೆ ಒಂದು ಒಳ್ಳೆಯದನ್ನು ಮಾಡಿದಾಗ ಮಾತ್ರ ಈ ಜೀವನಕ್ಕೆ ಒಂದು ಅರ್ಥ ಇರ್ತದೆ. ಆಮೇಲೆ ಜೀವನದಲ್ಲಿ ಎಷ್ಟೋ ಜನ ನಮ್ಮ ಜೀವನದಲ್ಲಿ ಬಂದು ಹೋಗ್ತಾರೆ, ಸಹಾಯ ಮಾಡ್ತಾರೆ. ಸಹಾಯ ಮಾಡಿದಾಗ ನಮ್ಮ ಏನ್ ಕೊನೆ ಇಷ್ಟ ವಸ್ತುವರೆಗೂ ಯಾರೆಲ್ಲ ನಮಗೆ ಜೀವನದಲ್ಲಿ ಸಹಾಯ ಮಾಡಿದಾರೋ ಅವರನ್ನ ಯಾವತ್ತೂ ಕೂಡ ಮರೆಯಬಾರದು. ಇದನ್ನ ದೇವರು ಬಯಸ್ತಕ್ಕಂಥದ್ದು. ಮನುಷ್ಯನಾಗಿ ನಾವು ಮಾಡ್ಬೇಕಾಗಿರ್ತಕ್ಕಂಥದ್ದು ಇಷ್ಟೇ ಅಂತ ಹೇಳ್ತಾ ಇವತ್ತು ನಮ್ಗೆ ತುಂಬಾ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ನಮ್ಮ ಆಲೂರು ಸೂರಣ್ಣ ನಮ್ಮ ರಾಜಕೀಯ ಗುರುಗಳು ತೀರೋದ್ಮೇಲೆ ಸುಮಾರು ಹದಿನೈದು ವರ್ಷಗಳ ಕಾಲ ಈ ತಾಲೂಕಲ್ಲಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬರಲಿಲ್ಲ. ನಮ್ಮ ಪಕ್ಷ ಅಧಿಕಾರಕ್ಕೆ ಬರಲಿಲ್ಲ ಆದ್ರೂ ಕೂಡ ನಮ್ಮ ಜೆಡಿಎಸ್ ನಾಯಕರು, ನಮ್ಮ ಜೆಡಿಎಸ್ ಕಾರ್ಯಕರ್ತರು ದುಡ್ಡಿಕೊಳ್ಳಿಲ್ಲ, ಆತ್ಮವಿಶ್ವಾಸವನ್ನು ಕಳ್ಕೊಳ್ಳಿಲ್ಲ. ಇಂದಲ್ಲ ನಾಳೆ ನಾವು ಗೆದ್ದೇ ಗೆಲ್ತೀವಿ, ಈ ಅಧಿಕಾರದ ಒಂದು ಚುಕ್ಕಾಣಿಯನ್ನು ತಾಲೂಕಲ್ಲಿ ಇಲ್ಲೇ ಇರ್ತೇವೆ ಅಂತೇಳಿ ಈ ಒಂದು ಪಕ್ಷವನ್ನು ಇವತ್ತು ಅಧಿಕಾರಕ್ಕೆ ತಂದಿರತಕ್ಕಂಥ ಒಂದು ಕೀರ್ತಿ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲಾ ನಮ್ಮ ಜೆಡಿಎಸ್ ಕುಟುಂಬದ ನಾಯಕರು, ನಮ್ಮ ಜೆಡಿಎಸ್ ಕಾರ್ಯಕರ್ತರು, ತಾವುಗಳು, ತಾಲೂಕಲ್ಲಿರ್ತಕ್ಕಂಥ ಎಲ್ಲಾ ನಮ್ಮ ನಾಯಕರುಗಳು ಮತ್ತು ಎಲ್ಲರೂ ನಮ್ಮ ಏನು ಕಾರ್ಯಕರ್ತರು, ನಾನು ಅವರಿಗೆ ತಲೆಬಾಗಿ ಕೈ ಮುಗಿತೇನೆ. ನಮ್ಮ ಕಾರ್ಯಕರ್ತರು ನನಗೆ ಹೆಮ್ಮೆ ಇದೆ. ಏನಂತ ಹೇಳಿದ್ರೆ ಅವ್ರು ಕೈ ಹಾಕ್ತಾರೆ, ಅದನ್ನ ಗಳಿಸೋವರೆಗೂ ಕೈ ಇರ್ತಕ್ಕಂಥ ಒಂದು ಅಚಲವಾದಂತಹ ಒಂದು ಮನಸ್ಸು ನಮ್ಮ ಕಾರ್ಯಕರ್ತರು ಇದೆ. ಇಂತಹ ನಾಯಕರನ್ನ, ಇಂಥ ಕಾರ್ಯಕರ್ತರನ್ನ ಪಡೆದಿರ್ತಕ್ಕಂಥದ್ದು ಈ ಪಕ್ಷದ ಒಂದು ಅದೃಷ್ಟ ಅಂತ ಕೂಡ ಈ ಸಂದರ್ಭದಲ್ಲಿ, ಈ ಪಕ್ಷದಲ್ಲಿ ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದು ನಾನು ಸುದೈವ ಅಂತ ಕೂಡ ನಾನು ಭಾವಿಸ್ತೇನೆ. ಕೊನೆಯದಾಗಿ, ಯಾಕಂದ್ರೆ ಮಾ- ಮಾತಾಡ್ತಕ್ಕಂಥ ಒಂದು ಭಾಷಣ ಮಾಡ್ತಕ್ಕಂಥ ವೇದಿಕೆ ಇಲ್ಲ. ಬೊಲ್ಲನೆ ಪ್ರಭಾಕರ್ ಅವರು ಬೊಲ್ಲನೆ ಪ್ರಭಾಕರ್ ಅವರು ಚಿಕ್ಕ ವಯಸ್ಸಿನ ವಯಸ್ಸಲ್ಲಿ ಚಿಕ್ಕ ಚಿಕ್ಕವರಾದ್ರೂ ಕೂಡ ಅವ್ರಿಗೆ ಅನೇಕ ಕೆಲಸಗಳಿದ್ದಾವೆ. ನಾನು ಒಪ್ಪಿದ್ದೇನೆ, ಸಮಾಜಕ್ಕೆ ಏನೋ ಒಂದಷ್ಟು ಮಾಡಬೇಕು ಎಂತಕ್ಕಂಥ ಅಚಲವಾದಂಥ ಒಂದು ಮನಸ್ಸನ್ನು ಇಟ್ಕೊಂಡು ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವರ ಒಂದು ಏನು ಒಂದು ಸಹಾಯ ಮಾಡಬೇಕು, ಈ ಜ- ಸಮಾಜಕ್ಕೆ ಒಳ್ಳೆ ಮಾಡ್ಬೇಕು ಅಂತ ಏನು ಅಚಲವಾದಂಥ ಒಂದು ಮನಸ್ಸನ್ನು ಇಟ್ಕೊಂಡಿದ್ದಾರೆ. ಆ ಭಗವಂತ ಅವರಿಗೆ ಅಷ್ಟೈಶ್ವರ್ಯ ಆರೋಗ್ಯ ಕೊಡಲಿ. ಇನ್ನೂ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಈ ತಾಲೂಕಿಗೆ ಅವರ ಒಂದು ಸೇವೆ ಸಿಕ್ಕಲಿ. ಅವರನ್ನು ಸದಾ ದೇವರು ಚೆನ್ನಾಗಿಟ್ಟಿರಲಿ ಕೂಡ ಆ ಭಗವಂತನ ಪ್ರಾರ್ಥನೆ ಮಾಡಿ ನನ್ನ ಮಾತು ಮುಗಿಸ್ತೇನೆ.